ನೀನೇ ನನ್ನ ಜೀವ, ನನ್ನ ಕಾಯೋ ದೈವ.
If you don't mind ಒಂಚೂರು ಇಚ್ಚಿಂಗ್ ಆಗ್ತಿದೆ, ಅಲ್ಲಿ ಒಂಚೂರು ಕೆರೆಗೆ. ಹಾಂ, ಇಲ್ಲಿ ಇಲ್ಲಿ ಇಲ್ಲಿ.
ಯಾಕೆ, ಏನಾಯ್ತು?
ಗೊತ್ತಿಲ್ಲ, ಅಲ್ಲಿ ನಿಂತಿದ್ದೆ ನೋಡಿ. ಕೆರೀರಿ ಕೆರೀರಿ. ಹಾ ಹಾ, ಅಯ್ಯಪ್ಪ.
No, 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 no.
ಹಾಂ, ಹಂಗೆ ಕೆರೀರಿ ಕೆರೀರಿ. ಹಾಂ, ಹಂಗೆ. ಆಹಾ, ಹಾಂ, RR ನಗರು ನೋಡಿ. ಹಂಗೆ ಹಂಗೆ ಇಲ್ಲೊಂಚೂರು ಮೇಲೆ ಮೇಲೆ ಇಲ್ಲಿ. ಹಾಂ ಹಾಂ, ಹೆಂಗಾಗಿದೆ ನೋಡಿ ಅಲ್ವಾ? ರ್ಯಾಷಸ್ಸಾ?
ಏ ಏನ್ ಬಂದಿರೋದು ನಿನ್ಗೆ? ಕೆರದ್ರ ನೀವೂನು? ನನ್ನ ತಂಗಿ ಕೆರ್ದ್ಬಿಟ್ಟು ಬಂದು ಅವಳು ಹಾಸ್ಪಿಟ್ಲಿಗೆ ಸೇರ್ಸಿದೀವಿ. ಅವಳು ಸಿಕ್ಕಾಪಟ್ಟೆ ಕೆರ್ಕೋತಾವಳೆ. ಕೈ ತೊಳ್ಕೊಳ್ಳಿ. ಕೆರದ್ರ ನೀವು? ಕೈ ತೊಳ್ಕೊಳ್ಳಿ.
ಸ್ಪ್ರೈಟ್ ಅಲ್ವಾ? ಸ್ಪ್ರೈಟ್ ಇಂದ
ಅಯ್ಯೋ,
ಅದೇನೇ ಇದಕ್ಕೆ ಇದಾಕಿದ್ದೆ ನೀವು. ಹೋಗ್ ಸುಮ್ನೆ. ಎಲ್ಲಿಂದ ಬಂದಿದ್ ನೀನು?
RR ನಗರಿಂದ.
ನನ್ನ ತಂಗಿ ಸುಮ್ನೆ ಕೂತಿದ್ರೆ ಬಂದ್ ಕೆರ್ದ್ಬಿಟ್ಟು ಅವಳ ಮೈ ಕೈ ಎಲ್ಲ ಕೆರ್ಕೊಂಡ್ ಕೂತವಳೆ. ಕ್ಲಿನಿಕ್ ಕಳ್ಸ್ಬಿಟ್ಟು ಬಂದೆ ಇವಾಗ. ನೀವೇ ಕಿರಿಯಕ್ ಹೋದ್ರಿ?
ಅವ್ರು ಹೆಲ್ಪ್ ಕೇಳಿದ್ರು ಅದಕ್ಕೆ.
ಹಂಗಂತ ಯಾರಿಗಂದ್ರ ಅವ್ರು ಕೆರೆದ್ ಬಿಡ್ತೀರಾ? ನನಗೆ ಕೆರೀರಿ, ಕೆರೀರಿ ನನ್ಗೆ.
ಕೈಯಾದ್ರೂ ತೊಳ್ಕೊಳ್ಳಿ. ಅಯ್ಯಯ್ಯೋ,
ಓಕೆ, ನನ್ನ ಹತ್ರ ಬಾಟ್ಲಿ ಇದೆ, ನಾನು
ತೊಳ್ಕೊಳ್ಳಿ ಫಸ್ಟು. ಅವ್ರಿಗಾದಂಗೆ ಆಗ್ಬಿಟ್ರೆ ಕಷ್ಟ.
ಬಾಟ್ಲಿ ಎಷ್ಟೋಯ್ತು.
ನೀರಿಲ್ಲ ಇಲ್ವಾ ಇಲ್ಲಿ? ಏನಮ್ಮ ಕಾಯಿಲೆ ನಿನ್ಗೆ?
ಅದು ಕುಷ್ಠರೋಗ ತರ ಅಂತ ಹೇಳಿದ್ರು ಡಾಕ್ಟರು, ಟ್ರೀಟ್ಮೆಂಟ್ ತಗೋಬೇಕಿತ್ತು. ಇನ್ನೊಂಚೂರು ಕರಿತೀರಾ ಪ್ಲೀಸ್?
ಒಂದೇ ಕೈಯೆಲ್ಲ ತೊಳ್ದಿದ್ದು, ಒಂದೇ ಕೈಯೆಲ್ಲ ತೊಳ್ದಿದ್ದು, ಕೆರ್ದಿದ್ದು.
ಒಂಚೂರು ಕೆರೀರಿ ಇನ್ನೊಂಚೂರು ಪ್ಲೀಸ್. ಕೆರೀರಿ, ಏನಾಗೋದಿಲ್ಲ, ಕೆರೀರಿ.
ಹೋಗ್ರಿ ಸುಮ್ನೆ ರೀ, ಯಾಕೆ ಇರೋರ್ಗೆಲ್ಲ ತೊಂದರೆ ಕೊಡ್ತೀರಾ?
ಒಂದೇ ಒಂದ್ಸಲಿ ಒಂಚೂರೇ, ಒಂಚೂರು ಕೆರೀರಿ,
ಆ ಕಡೆ ನೀವು ಬನ್ನಿ, ಈ ಕಡೆ, ಈ ಕಡೆ ಬನ್ನಿ ನೀವು.
ಒಂಚೂರು.
ನೀನ್ ಆ ಕಡೆ
ಬನ್ನಿ ಬನ್ನಿ, ಹಿಂಗ್ ಬನ್ನಿ,
ಬಸ್ ಮತ್ತೆ
ಹಿಂಗ್ ಬನ್ನಿ.
ಗೊತ್ತಿಲ್ಲ.
ನನ್ನ ಫ್ರೆಂಡ್ ಸರ್, ಅದು
ಏನು
ಓಡಕ್ ರೆಡಿ ಆಯ್ತವ್ರೆ.
ಕುಷ್ಠರೋಗ ಬಂದಿತ್ತು.
ಕುಷ್ಠರೋಗನ?
ಹಾ, ಟ್ರೀಟ್ಮೆಂಟ್ ತಗೊಳಕ್ ಹೇಳಿದ್ರು
ನನ್ ತಂಗಿಗೂ ಕೆರ್ದ್ಬಿಟ್ಟು ಕೆರ್ಸ್ಕೊಂಡ್ರು ಸರ್. ಅವಳು ಕೆರ್ಕೊಂಡ್ ಕೂತವಳೆ ಮನೇಲಿ.
ಕುಷ್ಠರೋಗದವ್ರು ಕೆರೆದ್ರ ನೀವು?
ಗೊತ್ತಿಲ್ಲ ಇವ್ರಿಗೆ ಕುಷ್ಠರೋಗ ಅಂತ.
ಅವಳ ಮೈ ಎಲ್ಲ ನೋಡಿ ಹೆಂಗಾಗೈತೆ.
ಮೇಡಮ್, ಕುಷ್ಠರೋಗ ಬಂದವ್ರು ಮುಟ್ಟಿದ್ರೆ ಕುಷ್ಠರೋಗ ಬರುತ್ತೆ ಮೇಡಮ್.
ಸರ್. ನೀವೊಂಚೂರು ಕರೀರಿ ಸರ್ ಪ್ಲೀಸ್.
ಏಯ್, ಏನ್ ಬುದ್ಧಿ ಇದೆಯಾ ನಮ್ಮ? ಅಲ್ಲಿ ನೋಡಿ, ಮೈಯೆಲ್ಲ ಎಷ್ಟೊಂದು ಇದಾಗಿದೆ.
ಹೌದಾ?
ಅಯ್ಯೋ, ನಿಮ್ಗೇನ್ ಬಿಟ್ಟಿಲ್ವೇನ್ರಿ?
ಥೋ, ನಿಮ್ಗೇನ್ ಬುದ್ಧಿ ಇಲ್ವಾ?
ನನ್ಗೆ ಗೊತ್ತೇ ಇಲ್ಲ.
ನನ್ ತಂಗಿಗೆಲ್ಲ
ಕೆರೆದು ಬಿಟ್ರ ನೀವು?
ಏ ಗಾಡಿ ಕೊಡು,
ಈಗ ಜಾಗ ಬನ್ನಿ ಬನ್ನಿ ಬನ್ನಿ, ಈ ಕಡೆ ಬನ್ನಿ.
ಇವರೇ ಸರ್ ಕೆರ್ದಿದ್ದಕ್ಕೆ ಸ್ವಲ್ಪ ನೆವೆ ಕಮ್ಮಿ ಆಯ್ತು.
ಏ ಥೂ ಅಸಹ್ಯ ಮೇಡಮ್, ಕುಷ್ಠರೋಗ ನಿಮ್ಗೆ ಗೊತ್ತಿದೆ ತಾನೇ? ಅಯ್ಯೋ, ಗಾಡಿ ಕೆಲಸ, ಗಾಡಿ ಕೆಲಸ.
ಗಾಡಿ ಬಸ್.
ಇರಿ ಇರಿ ಒಂದ್ ನಿಮಿಷ. ಕ್ಯಾಮ್ರಾ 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 ನಿಜ ನಿಜನೇ ಕೆರ್ಕೊಂಡ್ಬಿಟ್ಟೆ.
ಏನು ಏನ್ ಇವೆಂಟ್ ಮಾಡ್ತೀರಾ?
ಮದುವೆ, marriage function.
Marriage event ಕೆಲಸ ಅಂದ್ರೆ decoration.
Okay okay okay, events ಅಲ್ಲ, ಡೆಕೋರೇಷನ್ ಅಲ್ಲ, welcome ಇವೆಂಟ್ಸಾ?
ಹಾ, welcome.
ಅದಕ್ಕೆ ನಾವು welcome ಮಾಡ್ತಾ ಇರೋದು. ಏನ್ ನಿಮ್ಮ ಹೆಸರು?
ಮಧುಕುಮಾರಿ.
ಮಧುಕುಮಾರಿ. ಯಾವ ಊರು?
ಬಿಹಾರ.
ಬಿಹಾರ. ಕನ್ನಡ ಪರವಾಗಿಲ್ಲ, ಚೂರು ಚೂರು ಮಾತಾಡ್ತೀರ.
ಓಕೆ ಓಕೆ, ಅಳ್ಬಾರ, ನಗು ನಗು. ಭಯ ಆಗೋಯ್ತಾ? ಭಯ ಅದು ಒಬ್ನೇ ಬೇರೆ ಕೂತಿದ್ದೆ ಅಲ್ವಾ, ಅದರಿಂದ ಭಯ ಆಯ್ತಲ್ಲ.
ಚೆನ್ನಾಗಿದ್ದೀರಾ ಅಂತ ನೋಡಿ ಹಾಕೊಂಡಿದ್ದೆ.
ಸಾರಿ.